Hello friends, welcome back to my channel. ನಾನು ಆಶಾ. ಇವತ್ತು ನಾನು ನಿಮಗೆ ಈ ಥರ ಕುಚ್ಚು ಹಾಕೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡೋದ್ರಿಂದ ನಾನು ವಿಡಿಯೋ ಹಾಕಿದ ತಕ್ಷಣ ನೀವು ಮೊದಲು ನೋಡ್ಬೋದು. ಬನ್ನಿ ನೋಡೋಣ ಈ ಕುಚ್ಚು ಹಾಕೋದು ಹೇಗೆ ಅಂತ. ಈ ಕುಚ್ಚು ಹಾಕೋಕ್ಕೆ ನಾನು ಈ ಥರ ಆರೆಳೆ ದಾರ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಈ ಥರ ಸ್ಕ್ವೇರ್ ಬೀಡ್ಸ್ ಯೂಸ್ ಮಾಡ್ತಾ ಇದ್ದೀನಿ. ಮೊದಲು ಈ ಕಲರ್ ದಾರ ಯೂಸ್ ಮಾಡ್ತಾ ಇದ್ದೀನಿ. ಈ ಥರ ತುದಿಗೆ ನಾಟ್ ಹಾಕೋಬೇಕು. ಆಮೇಲೆ ಈ ಥರ ಸ್ಕ್ವೇರ್ ಬೀಡ್ ತಗೊಂಡು ಅಲ್ಲಿಗೆ ಒಂದೆರಡು ಮೂರು ನಾಟ್ ಹಾಕೋಬೇಕು. ಸ್ವಲ್ಪ ಗಟ್ಟಿಯಾಗಿ ಹಾಕಿ, ಇಲ್ಲಾಂದರೆ ಜಾರತ್ತೆ. ನಾಟ್ ಹಾಕೋದಾಯ್ತು. ಈಗ ನಾನೀಗ ಇಲ್ಲಿ ಫಸ್ಟ್ ಇದರಲ್ಲಿ ಫಸ್ಟ್ ಸೈಡಲ್ಲಿ ನಾನು ಸೆವೆನ್ ಸಿಂಗಲ್ ಕ್ರೋಶೆ ಹಾಕ್ತಾ ಇದ್ದೀನಿ. ನೋಡಿ, ಈಗ ಸೆವೆನ್ ಚೈನ್ಸ್ ಕಂಪ್ಲೀಟ್ ಆಯಿತು. ಈಗ ನಾವು ಇದನ್ನು ನಮ್ಮ ಬಟ್ಟೆಗೆ ಅಟ್ಯಾಚ್ ಮಾಡಬೇಕು.
ಈ ಥರ ಸಿಂಗಲ್ ಕ್ರೋಶೆಯಿಂದ ಅಟ್ಯಾಚ್ ಮಾಡಬೇಕು. ಅದಾದಮೇಲೆ ಮತ್ತೆ ಈ ಕಡೆಗೂ ಸೆವೆನ್ ಚೈನ್ಸ್ ಹಾಕಬೇಕು. ನೋಡಿ, ಈಗ ಸೆವೆನ್ ಸಿಂಗಲ್ ಕ್ರೋಶೆ ಈ ಕಡೆ ಈ ಕಡೆ ಆದಮೇಲೆ ಈ ಥರ ಕಾಣುತ್ತೆ. ಈಗ ನಾನು ನೆಕ್ಸ್ಟ್ ಒನ್ನ ಅಟ್ಯಾಚ್ ಮಾಡ್ಕೋತೀನಿ. ಈ ಥರ ಅಟ್ಯಾಚ್ ಮಾಡ್ಕೊಳೋದಾದಮೇಲೆ ಮತ್ತೆ ಸೆವೆನ್ ಸಿಂಗಲ್ ಕ್ರೋಶೆ ಹಾಕಬೇಕು. ಇದು ಸ್ವಲ್ಪ ಲೂಸ್ ಆಗಿದೆ, ಆ ಥರ ಲೂಸ್ ಮಾಡ್ಕೋಬಾರ್ದು, ಸ್ವಲ್ಪ ಬಿಗಿಯಾಗಿ ಹಾಕೋಬೇಕು.
ಈಗ ನೋಡಿ ಮತ್ತೆ ಸಿಂಗಲ್ ಕ್ರೋಶ ಹಾಕೋದಾಗಿದೆ. ಈಗ ನಾವು ನೆಕ್ಸ್ಟ್ ಒನ್ಗೆ ಮತ್ತೆ ಅಟ್ಯಾಚ್ ಮಾಡ್ಕೋಬೇಕು ಈ ಥರ. ಈ ಥರ ಕರೆಕ್ಟಾಗಿ ಡಿಸ್ಟೆನ್ಸ್ ನೋಡ್ಕೊಂಡು ಹಾಕೋಬೇಕು. ನೋಡಿ, ಇದು ಇಲ್ಲಿಗೆ ಬರುತ್ತೆ, ಇಲ್ಲಾಂದರೆ ಸ್ವಲ್ಪ ಹಿಂಗಾದರೆ ಈ ಥರ ಸೀರೆ ಎಲ್ಲ ಫೋಲ್ಡ್ ಆಗಿಬಿಡುತ್ತೆ, ರಿಂಕಲ್ಸ್ ಥರ ಬರುತ್ತೆ, ಅದು ಚೆನ್ನಾಗಿ ಕಾಣಲ್ಲ. ಸೊ ಅದಕ್ಕೆ ಕರೆಕ್ಟಾಗಿ ಡಿಸ್ಟೆನ್ಸ್ ನೋಡಿಕೊಂಡು ಹಾಕೋಬೇಕು. ನೋಡಿ, ಈ ಥರ ಇದೆ. ಈ ಥರ ಲಾಕ್ ಆಯಿತು. ಮತ್ತು ಈ ಕಡೆಗೂ ಅದೇ ಥರ ಸಿಂಗಲ್ ಕ್ರೋಶೆ ಹಾಕ್ತಾ ಹೋಗಿ.
ಸೇಮ್ ಮೊದಲು ಅಟ್ಯಾಚ್ ಮಾಡಿದ್ವಲ್ಲ ಅದೇ ಥರನೇ ಮತ್ತೆ ಈಗ ಅಟ್ಯಾಚ್ ಮಾಡ್ಕೋಬೇಕು. ಮತ್ತೆ ಸೇಮ್ ಅದೇ ಥರ ಸಿಂಗಲ್ ಕ್ರೋಶೆ ಹಾಕ್ತಾ ಹೋಗಿ. ಇದೇ ಸ್ಟೆಪ್ನೇ ನೀವು ಫಾಲೋ ಮಾಡಬೇಕು ಫಸ್ಟ್ ಸ್ಟೆಪ್ ಕಂಪ್ಲೀಟ್ ಆಗೋವರೆಗೂ. ನೋಡಿ, ಈಗ ನಾನು ಇಷ್ಟೇ ಹಾಕಿ ತೋರಿಸ್ತಾ ಇದ್ದೀನಿ. ಎಂಡಲ್ಲಿ ಈ ಥರ ಒಂದು ಸಿಂಗಲ್ not hockey extra ಥ್ರೆಡ್ನ ಈ ಥರ ಪುಲ್ ಮಾಡಿಕೊಂಡು ಕಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಈಗ ನಾನು ಇನ್ನೊಂದು ಕಲರ್ ದಾರಾನ ಇಲ್ಲಿಗೆ ಜಾಯಿನ್ ಮಾಡ್ಕೋತಾ ಇದ್ದೀನಿ. ಆಮೇಲೆ ಇಲ್ಲಿ ಫಸ್ಟು ಫಸ್ಟಿಂದ ಸ್ಟಾರ್ಟ್ ಮಾಡಿರ್ತೀವಲ್ವ, ಅಲ್ಲಿಗೇನೆ ಒಂದು ಈ ಥರ ಚೈನ್ ಹಾಕೋಬೇಕು. ಆಮೇಲೆ ನಾನು ಈ ಸೈಡು ಡಬಲ್ ಕ್ರೋಶೆ ಹಾಕಬೇಕು ಅಂತ ಇದ್ದೀನಿ. ಫಸ್ಟಿಂದನೇ ಇಲ್ಲಿಂದಲೇ ಡಬಲ್ ಕ್ರೋಶೆ ಹಾಕ್ತಾ ಹೋಗಬೇಕು.
ನೀವು ಈ ಕಡೆಗೂ ಬೇಕಿದ್ರೆ ಸಿಂಗಲ್ ಕ್ರೋಶನೇ ಹಾಕೋಬೋದು. ಈಗ ಇಲ್ಲಿ ಮಿಡ್ಲಲ್ಲಿ ಬಂದಾಗ ನಾನೊಂದು ಚಿಕ್ಕ ಮಣಿ ಹಾಕೋತಾ ಇದ್ದೀನಿ. ಮಣಿ ಬೇಡ ಅಂದರೆ ಹಾಗೆ ಕಂಟಿನ್ಯೂ ಮಾಡ್ತಾ ಹೋಗಬೇಕು.
ಇಷ್ಟ ಆದಮೇಲೆ ಇಲ್ಲಿಗೆ ನಾನು ಲಾಕ್ ಮಾಡ್ಕೋತಾ ಇದ್ದೀನಿ. ಈಗ ಮತ್ತೆ ಅದೇ ಥರ ಡಬಲ್ ಕ್ರೋಶೆ ಹಾಕ್ತಾ ಹೋಗಿ ಮಿಡ್ಲಲ್ಲಿ ಬಂದಾಗ ಒಂದು ಮಣಿ ಹಾಕಬೇಕು. ಫಸ್ಟಲ್ಲಿ ಇದು ಹೆಂಗೆ ಹಾಕಿದ್ವಲ್ಲ ಅದೇ ಥರ ಹಾಕ್ತಾ ಹೋಗಿ. ನೋಡಿ, ಈಗ ಇಷ್ಟು ಕಂಪ್ಲೀಟ್ ಆಗಿದೆ. ಲಾಸ್ಟಲ್ಲಿ ನಾನು ಈ ಥರ ದಾರನ ಪುಲ್ ಮಾಡ್ಕೊತಾ ಇದ್ದೀನಿ. ಮಾಡಿಕೊಂಡು ಎಕ್ಸ್ಟ್ರಾ ಥ್ರೆಡ್ನ ಕಟ್ ಮಾಡ್ಕೊಳ್ಳಿ. ಆಮೇಲೆ ಮೊದಲಿಗೆ ಹಾಕಿರ್ತೀವಲ್ವ ಈ ದಾರನ ಮತ್ತು ಇದನ್ನು ಸೇರಿ ನಾಟ್ ಹಾಕ್ಕೊಳ್ಳಿ. ಈ ಥರ ಹಾಕ್ಕೊಂಡು ಲಾಸ್ಟ್ಗೆ ಇದನ್ನ ಗ್ಲೂ ಅಲ್ಲಿ ಅಂಟಿಸ್ಕೊಳ್ಳಿ. ಎಕ್ಸ್ಟ್ರಾ ದಾರನ ಆಮೇಲೆ ಕಟ್ ಮಾಡ್ಕೊಳ್ಳಿ. ನೋಡಿ, ಪೂರ್ತಿ ಕಂಪ್ಲೀಟ್ ಆದಮೇಲೆ ಈ ಥರ ಕಾಣುತ್ತೆ. ಈ ಕುಚ್ಚು ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. Thank you.